ಎಲ್ರಿಗೂ ನಮಸ್ಕಾರ. Welcome back to my YouTube channel Meenashivu. ಇವತ್ತಿನ ಕಾನ್ಸೆಪ್ಟ್ ಏನು ಅಂತ ಹೇಳಿದರೆ, ಕೆಲವೊಂದಿಷ್ಟು ಅಭ್ಯಾಸಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಕೆ ಮಾಡ್ಕೊಂಡ್ವಿ ಅಂತಂದರೆ, ಪ್ರತಿದಿನ 5 ನಿಮಿಷ ನಾವು ಇದನ್ನೇನಾದರೂ 21 ದಿನ ಫಾಲೋ ಮಾಡಿದ್ವಿ ಅಂತ ಹೇಳಿದರೆ, ನಮಗೆ ಏನು ಬೇಕಲ್ವಾ, ನಾವೇನು ಅಂದ್ಕೊಳ್ತೀವಲ್ವ, ಅದೆಲ್ಲದನ್ನು ಕೂಡ ಸಾಧನೆ ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತ. ಇದು ನಾನು ಹೇಳ್ತಾ ಇರುವಂಥದ್ದಲ್ಲ, APJ Abdul Kalam ಅವರು ಪ್ರತಿನಿತ್ಯನೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಇದನ್ನೇ ಗೈಡ್ ಮಾಡ್ತಾಯಿದ್ರು ಅಂತ. ಹಾಗೆಯೇ ನಮ್ಮ ಜೀವನದಲ್ಲಿ ಅವನ್ನೇನಾದರೂ ನಾವು ಫಾಲೋ ಮಾಡಿದ್ವಿ ಅಂತಂದರೆ, ಜಸ್ಟ್ 5 ನಿಮಿಷ ಪ್ರತಿನಿತ್ಯನೂ ಕೂಡ ಇವೆಲ್ಲವನ್ನು ಕೂಡ 21 ದಿನ ನಾವೇನಾದರೂ ಫಾಲೋ ಮಾಡಿದ್ವಿ ಅಂತಂದರೆ, ನಾವೇನು ಅಂದ್ಕೊಳ್ತೀವೋ, ನಮಗೆ ಯಾವ ಥರ ಲೈಫ್ ಬೇಕು ಅಂತ ಅಂದ್ಕೊಳ್ತೀವೋ ಅದೆಲ್ಲದನ್ನು ಕೂಡ ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ ಅಂತ. ಈ ವಿಡಿಯೋದಲ್ಲಿ ನಾನು ತುಂಬ ಸಿಂಪಲ್ಲಾಗಿ ಡೈರೆಕ್ಟಾಗಿ ಕೆಲವೊಂದಿಷ್ಟು ಪಾಯಿಂಟ್ಸನ್ನು ಹೇಳ್ತೀನಿ. ಅವೆಲ್ಲವನ್ನು ಕೂಡ ನಿಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೊಳ್ಳಿ. ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ, ಖಂಡಿತ ಉಪಯುಕ್ತವಾಗಿದೆ. ಹಾಗೆ ಯಾರೆಲ್ಲ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಒತ್ತೋದನ್ನು ಮರಿಬೇಡಿ. ಯಾಕೆಂದರೆ ಇದೇ ಥರದ ಉಪಯುಕ್ತ ಮಾಹಿತಿಗಳು ನಿಮಗೆ ಅವೈಲೇಬಲ್ ಇರುತ್ತೆ. ಸೊ ಅದಕ್ಕೋಸ್ಕರ ಹಾಗೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ಪಾಸಿಟಿವ್ ಆದಂಥ ಸಪೋರ್ಟ್ಗೆ ತುಂಬ ಹೃದಯದ ಧನ್ಯವಾದಗಳು. APJ Abdul Kalam ಅವರು ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನು ನಮ್ಮೆಲ್ಲರಿಗೂ ಕೂಡ ಸಂದೇಶವಾಗಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಹೇಳೋದಾದರೆ, ಬೆಳಗ್ಗೆನೆ ಬೇಗನೆ ಎದ್ದೇಳಬೇಕು ಅಂತ. ಜಸ್ಟ್ ನೀವು ಅರ್ಧ ಗಂಟೆ ಮುಂಚಿತವಾಗಿ ಎದ್ದರೆ, 6 ಗಂಟೆಗೆ ಏಳೋರು 5:30 ಅಷ್ಟೊತ್ತಿಗೆ ಏನಾದರೂ ಎದ್ರಿ ಅಂತ ಹೇಳಿದರೆ, ಪ್ರತಿದಿನದ 3 ಗಂಟೆಯ ಕೆಲಸಗಳನ್ನು ಅತ್ಯಂತ ವೇಗವಾಗಿ ಮಾಡ್ತೀರಾ ಅಂತ. ಇದು ರಿಸರ್ಚ್ ಪ್ರಕಾರ ಪ್ರೂವ್ ಆಗಿದೆ ಕೂಡ. ಅರ್ಧ ಗಂಟೆ ನಿಮ್ಮ ಲೈಫ್ ಸ್ಟೈಲಲ್ಲಿ ಏನಾದರೂ ನೀವು ಮುಂಚಿತವಾಗಿ ಎದ್ದೇಳ್ತಾ ಇದ್ದೀರಿ ಅಂತಂದರೆ 3 ಗಂಟೆಯ ಕೆಲಸವನ್ನು ನೀವು ಯಥೇಚ್ಛವಾಗಿ ಮಾಡ್ತೀರಾ ಅಂತ. ನಿಮ್ಮ ಒಂದು ಲೈಫಲ್ಲಿ ನೀವೇನಾದರೂ ಅರ್ಧ ಗಂಟೆ ಮುಂಚಿತವಾಗಿ ಎದ್ರಿ ಅಂತಂದರೆ 3 ಗಂಟೆ ನೀವೇನು ಅಂದ್ಕೊಂಡಿದ್ದೀರಾ ಅದನ್ನು ಸಾಧನೆ ಮಾಡಲಿಕ್ಕೆ 3 ಗಂಟೆಯ ಅವಕಾಶ ಎಕ್ಸ್ಟ್ರಾ ಸಿಗತ್ತೆ ಅಂತ. ಸೊ ಹಾಗಾಗಿ ಇದನ್ನು ನಿಮ್ಮ ಜೀವನದಲ್ಲಿ ಅಳವಡಿಕೆ ಮಾಡ್ಕೋಬೇಕಾಗತ್ತೆ. ಇದ್ರ ಜೊತೆಗೆ ಮುಖ್ಯವಾಗಿ ಮಾಡಬೇಕಾಗಿರುವಂಥದ್ದು ವ್ಯಾಯಾಮ ಮತ್ತು ಧ್ಯಾನವನ್ನು ನಿಮ್ಮ ಜೀವನದಲ್ಲಿ ಅಳವಡಿಕೆ ಮಾಡ್ಕೋಬೇಕು. ಇದನ್ನು ಅಳವಡಿಕೆ ಮಾಡ್ಕೊಳ್ಳೋದ್ರಿಂದ ನೂತನವಾದಂಥ ಚೈತನ್ಯ ನಿಮ್ಮಲ್ಲಿ ಉತ್ಪತ್ತಿ ಆಗತ್ತೆ. ಅಂದರೆ ನೀವು ಯಾವಾಗಲೂ ಎನರ್ಜೆಟಿಕ್ ಆಗಿ ಪಾಸಿಟಿವ್ ಆಗಿ ಯೋಚನೆ ಮಾಡುವತ್ತ ನೀವು ಹೋಗ್ತಾ ಇರ್ತೀರಾ. ಯಾವ ವ್ಯಕ್ತಿ ಪಾಸಿಟಿವ್ ಆಗಿ ಮತ್ತು ಯಾವಾಗ ಎನರ್ಜೆಟಿಕ್ ಆಗಿ ಇರ್ತಾನೋ ಆತನ ಮೈಂಡು ತುಂಬಾ ಅಂದರೆ ತುಂಬಾ ಫಾಸ್ಟಾಗಿ ವರ್ಕ್ ಮಾಡ್ತಾ ಇರುತ್ತೆ. ಎಲ್ಲರಿಗಿಂತ ಡಿಫ್ರೆಂಟ್ ಆದಂಥ ಥಿಂಕಿಂಗನ್ನು ನೀವು ಮಾಡ್ತಾ ಇರ್ತೀರಾ. ಅಷ್ಟೇ ಅಲ್ಲ, ನೀವು ಯಾವುದೇ ಥರದ ಒಂದು ಡಿಸಿಷನನ್ನು ತಗೊಳ್ಳುವಾಗ ಡಿಸಿಷನ್ ಮೇಕರ್ ಆಗಿರ್ತೀರಾ ಅಂತ ಹೇಳ್ಬೋದು. ನಿಮ್ಮಲ್ಲಿ ಯಾವಾಗಲೂ ಉತ್ಸಾಹ ಅನ್ನುವಂಥದ್ದು ಯಥೇಚ್ಛವಾಗಿರುತ್ತೆ. ಅದಕ್ಕೋಸ್ಕರನೇ ಧ್ಯಾನ ಮತ್ತು ವ್ಯಾಯಾಮ ಅನ್ನುವಂಥದ್ದು ಮಾನಸಿಕ ಮತ್ತು ಬೌದ್ಧಿಕವಾದಂಥ ಚೈತನ್ಯವನ್ನು ಉತ್ಪತ್ತಿ ಮಾಡುವಂಥ ಕೆಲಸವನ್ನು ಮಾಡುತ್ತೆ. ಸೊ ಇದನ್ನು ಕೂಡ ನಿಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಮಾಡುವಂಥ ಕೆಲಸ, ನೀವು ಪ್ರತಿನಿತ್ಯ ಏನು ಕೆಲಸವನ್ನು ಮಾಡಬೇಕು, ಯಾವ ಸಮಯಕ್ಕೆ ಮಾಡಬೇಕು, ಎಷ್ಟು ಗಂಟೆ ಒಳಗಡೆ ಇದನ್ನು ಮಾಡಬೇಕು, ಮುಗಿಸ್ಬೇಕು ಅನ್ನುವಂಥ ಒಂದಿಷ್ಟು ಟೈಮ್ ಟೇಬಲ್ ಅಂದರೆ ನಿಮ್ಮ ಲೈಫಲ್ಲಿ ಯಾವ ಥರ ಬೇಕಲ್ವ ಆ ಥರ ಒಂದು ಸ್ಟ್ರಾಟರ್ಜಿಯನ್ನು ಹಾಕ್ಕೊಳ್ಳೋದನ್ನು ಮರಿಬಾರ್ದು. ಅದು ಶಾರ್ಟ್ ಆಗಿರ್ಬೋದು ಮತ್ತು ಲಾಂಗ್ ಆಗಿರ್ಬೋದು. ಲಾಂಗ್ ಗೋಲ್ ಬೇರೆ ಇರಬೇಕು, ಶಾರ್ಟ್ ಗೋಲ್ ಇರಬೇಕು. ಅಂದರೆ ಪ್ರತಿದಿನದ ಒಂದು ಸ್ಟ್ರಾಟರ್ಜಿ ಬೇರೆ ಆಗಿರಬೇಕು, ತಿಂಗಳು ಅಥವಾ ವರ್ಷದ ಒಂದು ಸ್ಟ್ರಾಟರ್ಜಿ ಕೂಡ ನಿಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೋಬೇಕು. ಇದನ್ನೇ ಡಿಸಿಪ್ಲಿನ್ ಅಂತ ಹೇಳ್ತಾರೆ. ನೆಕ್ಸ್ಟ್ ತುಂಬಾ ಇಂಪಾರ್ಟೆಂಟ್, ಗುರಿ ಇಟ್ಕೋಬೇಕು. ಗುರಿ ಇಲ್ಲ ಅಂತ ಹೇಳಿದರೆ ಯಾವುದೇ ಥರದ ಸಾಧನೆ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಗುರಿ ಮತ್ತು ಗುರು ಎರಡೂ ಕೂಡ ಅತ್ಯಂತ ಅವಶ್ಯಕವಾಗಿ ಎಲ್ಲರ ಲೈಫಲ್ಲೂ ಕೂಡ ಬೇಕೇ ಬೇಕಾಗತ್ತೆ.
ಸಾಕು ತಗೋ.
ಸೊ ಅದಕ್ಕೋಸ್ಕರ ನಿಖರವಾದಂಥ ಗುರಿ ನಿಮ್ಮಲ್ಲಿ ಇರಬೇಕು. ಆ ಗುರಿಯನ್ನು ತಲುಪೋವರೆಗೂ ಕೂಡ ನೀವು ಯಾವುದೇ ಥರದ ನೆಗೆಟಿವ್ ಮೈಂಡ್ಸೆಟ್ಟಿಗೆ ಹೋಗಬಾರ್ದು. ಯಾವಾಗಲೂ ಕೂಡ ಪಾಸಿಟಿವ್ ಆಗಿ ಥಿಂಕಿಂಗ್ ಮಾಡ್ತಾ ಇರಬೇಕು. ನಿಮ್ಮ ಗುರಿಯ ಮೇಲೆ ನಿಮಗೆ ಆತ್ಮವಿಶ್ವಾಸ ಅನ್ನುವಂಥದ್ದು ಇರ್ತಾ ಇರಬೇಕಾಗತ್ತೆ. ಗುರಿ ಅನ್ನುವಂಥದ್ದು ಚಿಕ್ಕದಿರ್ಬೋದು ಅಥವಾ ದೊಡ್ಡದಿರ್ಬೋದು, ಅದನ್ನು ಮುಟ್ಟೋವರೆಗೂ ಕೂಡ ನೀವು ಯಾವುದೇ ಥರದ ಸ್ಟ್ರಕ್ ಆಗಬಾರ್ದು.
ಸಾಕು ತಗೋ.
ಇದ್ರ ಜೊತೆಗೆ ಪ್ರತಿದಿನ ನೀವು ಒಂದು ಒಳ್ಳೆಯ ಪುಸ್ತಕವನ್ನು ಆಯ್ಕೆ ಮಾಡ್ಕೋಬೇಕು. ಅದರ ಒಂದು ಜ್ಞಾನಾರ್ಜನೆಯನ್ನು ನೀವು ಪಡ್ಕೊಳ್ತಾ ಇರಬೇಕು. ಪಡ್ಕೊಂಡಿರುವಂಥ ಜ್ಞಾನವನ್ನು ಸಮಯ ಸಂದರ್ಭಕ್ಕೆ ತಕ್ಕಂತೆ ನಿಮ್ಮ ಲೈಫಲ್ಲಿ ಅದನ್ನು ಅಳವಡಿಕೆ ಮಾಡ್ಕೋಬೇಕು. ಇದರಿಂದ ಸಕ್ಸಸ್ ಬೇಗ ಸಿಗತ್ತೆ. ಹಾಗೆಯೇ ನಮಗೆ ತುಂಬಾ ಇಂಪಾರ್ಟೆಂಟ್ ಅಂದರೆ ಸೆಲ್ಫ್ ಲವ್. ನಮ್ಮನ್ನು ನಾವು ಪ್ರೀತಿಸಬೇಕು, ನಮ್ಮನ್ನು ನಾವು ಗೌರವಿಸಬೇಕಾಗತ್ತೆ. ಕಡಿಮೆ ಮಾತನಾಡಿ, ಕೆಲಸವನ್ನು ಜಾಸ್ತಿ ಮಾಡಿ. ಅಷ್ಟೇ ಅಲ್ಲ, ಹೊಸ ಹೊಸದನ್ನು ಕಲಿತಾ ಹೋಗಿ. ಮೌನ ಎಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ಮೌನವನ್ನು ತಾಳಿ, ಎಲ್ಲಿ ಮಾತನಾಡಬೇಕು ಅಲ್ಲಿ ಮಾತನಾಡುವುದನ್ನು ಕಲಿತಾ ಹೋಗಿ. ಯಾವುದೇ ಸ್ಕಿಲ್ ಆಗಿರ್ಬೋದು, ಸಮಯಕ್ಕೆ ತಕ್ಕಾಗೆ ಅದನ್ನು ಉಪಯೋಗ ಮಾಡುವಂಥ ಕಲೆಯನ್ನು ನೀವು ಕಲ್ಕೋಬೇಕಾಗತ್ತೆ. ಪ್ರತಿನಿತ್ಯನೂ ಕೂಡ ಅಂತರಾವಲೋಕನವನ್ನು ಮಾಡ್ಕೊಳ್ತಾ ಇರಬೇಕು. ನಮ್ಮನ್ನು ನಾವು ಪರೀಕ್ಷೆ ಮಾಡ್ಕೊಳ್ತಾ ಇರಬೇಕು, ನಮ್ಮನ್ನು ನಾವು ಚೆಕ್ ಮಾಡ್ಕೊಳ್ತಾ ಇರಬೇಕು. ನಮ್ಮ ತಪ್ಪು ನಮಗೆ ಯಥೇಚ್ಛವಾಗಿ ಕಾಣುವಂಥದ್ದು. ಬೇರೆಯವರು ಒಂದು ಯಾವುದೋ ಕೊರತೆಯನ್ನು, ಯಾವುದೋ ಒಂದು ಕುಂದನ್ನು ನಮಗೆ ತೋರ್ಪಡಿಕೆಗೋಸ್ಕರ ಹೇಳ್ಬೋದು ಅಥವಾ ಹೇಳದೇ ಇರ್ಬೋದು. ಆದರೆ ನಮ್ಮ ಲೋಪಗಳು ಏನಿದಾವೋ ಅದೆಲ್ಲದೂ ಕೂಡ ನಮಗೆ ಮಾತ್ರ ಗೊತ್ತಿರುತ್ತೆ. ಅದನ್ನು ಸರಿಪಡಿಸ್ಕೊಳ್ಳೋಕ್ಕೆ ಏನೆಲ್ಲ ಮಾಡಬೇಕು ಅದನ್ನು ಪ್ರತಿನಿತ್ಯನೂ ಕೂಡ ಮಾಡ್ತಾ ಹೋಗಬೇಕು. ನಮ್ಮಲ್ಲಿರುವಂಥ ಲೋಪದೋಷವನ್ನು ಸರಿಪಡಿಸ್ಕೊಳ್ತಾ ಹೋದ್ವಿ ಅಂತಂದರೆ ನಾವು ಯಶಸ್ಸಿಗೆ ಅತ್ಯಂತ ಹತ್ತಿರವಾಗಿದ್ದೇವೆ ಅಂತ ಅರ್ಥ. ಆದಷ್ಟು ನಮಗೆ ಎಷ್ಟಾಗುತ್ತೋ ಅಷ್ಟು ಬೇರೆಯವರಿಗೆ ಸಹಾಯವನ್ನು ಮಾಡುವಂಥದ್ದನ್ನು ಮರಿಬಾರ್ದು. ಸಹಾಯವನ್ನು ಮಾಡ್ತಾನೇ ಇರಬೇಕು. ಹಾಗೆ ಪಾಸಿಟಿವ್ ಆಗಿ ಯೋಚನೆಯನ್ನು ಕೂಡ ಮಾಡ್ತಾ ಇರಬೇಕು. ನಮ್ಮಲ್ಲಿ ಪಾಸಿಟಿವ್ ಆದಂಥ ವೈಬ್ರೇಷನ್ ಜಾಸ್ತಿ ಆಯಿತು ಅಂತ ಹೇಳಿದರೆ ನಾವೇ ಬೇಗನೆ ಕಾಸ್ಮಿಕ್ ಎನರ್ಜಿಯನ್ನು ಪಡ್ಕೊಳ್ತೀವಿ. ಕಾಸ್ಮಿಕ್ ಎನರ್ಜಿಯನ್ನು ಪಡ್ಕೊಂಡ್ವಿ ಅಂತಂದರೆ ನಾವೇನು ಅಂದ್ಕೊಳ್ತೀವೋ, ನಾವೇನು ಮಾಡ್ತೀವೋ ಅದೆಲ್ಲದೂ ಕೂಡ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಪಾಸಿಟಿವ್ ಆದಂಥ ಯೋಚನೆಯನ್ನು ಮಾಡೋದ್ರ ಮುಖಾಂತರ ಕಾಸ್ಮಿಕ್ ಎನರ್ಜಿಯನ್ನು ಪಡ್ಕೋಬಹುದು. ಹಾಗೆಯೇ ಎಲ್ಲದಕ್ಕೂ ಕೂಡ, ಎಲ್ಲರಿಗೂ ಕೂಡ ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸೋದನ್ನು ಮರಿಬಾರ್ದು.
Gratitude ಜೊತೆಗೆ ಕ್ಷಮಿಸು ಅಂತ ಕೇಳುವಂಥ ಒಂದು ದೊಡ್ಡ ಗುಣವನ್ನು ಕೂಡ ನಾವು ಬೆಳೆಸ್ಕೋಬೇಕು. ನಮ್ಮದೇನಾದರೂ ತಪ್ಪಿದರೆ, ನಾವೇನಾದರೂ ತಪ್ಪು ಮಾಡಿದರೆ ನಮ್ಮನ್ನು ಕ್ಷಮಿಸಿ ಅನ್ನುವಂಥ ವಿಶಾಲವಾದಂಥ ಮನೋಭಾವನೆಯನ್ನು ಬೆಳೆಸ್ಕೊಳ್ತಾ ಇರಬೇಕು. ಇದು ಯಾವಾಗಲೂ ನಮ್ಮ ಮೇಲೆ ಮತ್ತು ನಾವು ನಂಬಿರುವಂಥ ದೈವದ ಮೇಲೆ, ಯೂನಿವರ್ಸ್ ಮೇಲೆ ಆತ್ಮವಿಶ್ವಾಸವನ್ನು ಇಟ್ಕೋಬೇಕು. ಯಾವಾಗಲೂ ನಾವು ನಂಬಿಕೆಯನ್ನು ಇಡ್ತಾ ಮುಂದೆ ಹೋಗಬೇಕು. ಇದ್ರ ಜೊತೆಗೆ ಮುಖ್ಯವಾಗಿ ಹೇಳಬೇಕಾಗಿರುವಂಥದ್ದು I can do it, I can do it ಅಂತ ಯಾವಾಗಲೂ ಕೂಡ ನಾವು ಹೇಳ್ತಾನೆ ಇರಬೇಕು. ನಾವು ನೆಗೆಟಿವ್ ಮೈಂಡ್ಸೆಟ್ಟಿಗೆ ಏನಾದರೂ ಹೋದಾಗ ಸಡನ್ನಾಗಿ ನಮ್ಮನ್ನು ನಾವು ಎಚ್ಚೆತ್ತಿಸ್ಕೊಳ್ಬೇಕು. ನಾನು ಈ ಮಾಡ್ತಾ ಇರುವಂಥ ಕೆಲಸ ಸರಿಯಿಲ್ಲ, ಸೊ ಇದು ನಾನು ಹೋಗ್ತಾ ಇರುವಂಥ ಕೆಲಸ ಸರಿಯಲ್ಲ ಅನ್ನೋದನ್ನು ಪಟ್ಟಂತ ನಾವು ಅರ್ಥ ಮಾಡ್ಕೋಬೇಕು. ಸಡನ್ನಾಗಿ ನಮ್ಮನ್ನು ನಾವು ಕನ್ವರ್ಟ್ ಮಾಡ್ಕೋಬೇಕು. ಯಾವಾಗ ನಾವು ಈ ಎಲ್ಲ ಅಂಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಕೆ ಮಾಡ್ಕೊಳ್ತಾ ಹೋಗ್ತೀವೋ ಆಗ ಸಕ್ಸಸ್ ಅನ್ನುವಂಥದ್ದು ನಮ್ಮನ್ನು ಹುಡ್ಕೊಂಡು ಬರುತ್ತೆ. ಇದನ್ನೇ ಅಬ್ದುಲ್ ಕಲಾಂ ಅವರು ಎಲ್ಲರಿಗೂ ಕೂಡ ಟೀಚ್ ಮಾಡ್ತಾ ಇರುವಂಥದ್ದು. ಸೊ ವಿಡಿಯೋ ಸ್ವಲ್ಪನಾದರೂ ಉಪಯುಕ್ತ ಅನಿಸಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಕೊನೆವರೆಗೂ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.